ನಾವೆಲ್ಲರೂ ಪಕ್ಷದ ಕಾರ್ಯಕರ್ತರು, ಮುಖಂಡರೆಲ್ಲರೂ ಕೂಡ ನಮ್ಮ ನಾಯಕರಾದಂತ ಎಚ್ ಡಿ ದೇವೇಗೌಡರಿಗೆ, ಕುಮಾರಸ್ವಾಮಿ ಅವರಿಗೆ 6 ಕ್ಷೇತ್ರಗಳನ್ನ ಕೇಳಬೇಕು ಅಂತ ಹೇಳಿ ಹೇಳಿದ್ದಾರೆ.
ಯಾವ್ಯಾವ ಸರ್?
ಹಾಸನ, ತುಮಕೂರು, Mandya, ಮೈಸೂರು, ಉತ್ತರ, ಬೆಂಗಳೂರು ನಾರ್ತ್, ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ಇಷ್ಟು ಕ್ಷೇತ್ರಗಳಲ್ಲಿ ನಮ್ಮ ಅಭ್ಯರ್ಥಿಗಳು ಗೆಲ್ಲಿಕ್ಕೆ ಅವಕಾಶ ಇದೆ ಅಂತೇಳಿ ನಾವು ಹೇಳಿದ್ದೇವೆ ನಮ್ಮ ನಾಯಕರುಗಳಿಗೆ.
ಎಂಟಾದ ಸರ್.
ಅಷ್ಟು ಕ್ಷೇತ್ರಗಳಲ್ಲಿ ಕೇಳಿ ಅಂತ ಹೇಳಿದ್ದೇವೆ. ಅಲ್ಲಿ ಅವರು ಒಂದು ಎರಡು ವ್ಯತ್ಯಾಸ ಆಗ್ಬೋದು ಅವರಲ್ಲಿ. ಅಷ್ಟು ಕ್ಷೇತ್ರಗಳಲ್ಲಿ ಯಾವ್ದು ಕೊಟ್ಟು ಪರವಾಗಿಲ್ಲ ಅಂತ ಹೇಳಿದ್ದೇವೆ.
ಈ Mandya Sumalatha ಸಪೋರ್ಟ್ ಸರ್ ಹಂಗೆ?
ಕಡ್ಡಾಯ ಅಂತಿಲ್ಲ. ನಮ್ಮ ಅಪೀಲು, ನಮ್ಮ ಕಾರ್ಯಕರ್ತರು, ನಮ್ಮ ಪಕ್ಷ ಗಟ್ಟಿಯಾಗಿರೋ ಕಡೆ ನಾವು ಕೇಳಿದ್ದೇವೆ.
Mandya ಸರ್, Mandya ಯಾರು ಕ್ಯಾಂಡಿಡೇಟ್? Mandya ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಸರ್? Mandya Sumalatha ಇದ್ರು.
Sumalatha ಏನು?
Sumalatha MP Sumalatha ಇದ್ರು ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಸರ್ ನಿಮ್ಮೂರು?
Sumalatha ಯಾವ ಪಾರ್ಟಿಯಿಂದ ಐತಾರೆ?
ಅದೇ ಕಂಪನಿ ಇದೆ, ಅದಕ್ಕೆ ನೀವೇನ್ ಕೊಡ್ತೀರಿ? ನೀವೇನ್ ಕರ್ಕೊಂಡ್ ಬಂದು ಕೊಡ್ತೀರಾ?
ಅಲ್ಲ, ಯಾವ ನೀವ್ ಏನ್ ಕೇಳ್ತಾರೆ ಪ್ರಶ್ನೆ?
ಈಗ ಅವ್ರು ಪಕ್ಷೇತರ ಇದ್ದಾರೆ.
jds ಇಂದ Mandya ಕ್ಕೆ ಯಾರು ಹೋಗ್ತಾರೆ?
ಈಗ ಅವ್ರ ಎಲ್ಲ
ಯಾರು ಅಭ್ಯರ್ಥಿ? ಯಾರು ಸರ್? ಅವ್ರ ಅಪೋಸಿಟ್ ಅಭ್ಯರ್ಥಿ ಯಾರು?
ವಿರುದ್ಧ ಅಭ್ಯರ್ಥಿ ಯಾರು ಸರ್ ನಿಮ್ಮವ್ರು ಅಂತ?
ಕೇಳೋದಕ್ಕೆ ನೀವು ಪಕ್ಷೇತರ ಇದ್ದಾರೆ ಈಗ.
ಹೌದು.
ಈಗ ನೆಕ್ಸ್ಟ್
ಅವ್ರ ಅಪೋಸಿಟ್ ಕ್ಯಾಂಡಿಡೇಟ್ ತಾವು jds ಇಂದ ಯಾರನ್ನ ಹಾಕ್ತೀರಾ ಅಂತ?
ಈಗ ಪಕ್ಷೇತರ ನಿಲ್ತಾರ?
ಸರ ಸರ ನೀವು ಬಂದ ಸರ್
ಈಗ ಅವರು ಕೂಡ Sumalatha ಅವರು ಈ ಹಿಂದೆನೆ ಘೋಷಣೆ ಮಾಡಿದ್ರು, ನಾನು BJP ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ. ಈಗ ಒಂದು BJP ಅವರು Sumalatha ಕೊಡ್ತಾರ ಅಂತ ಒಂದು ಚರ್ಚೆ. ನೀವು Mandya ಟಿಕೆಟ್ ನೀವೇನಾದ್ರೂ ಬೇಡಿಕೆ ಇಟ್ರೆ ಅಥವಾ ಕುಮಾರಣ್ಣ ಅವ್ರು ನಿಲ್ತಾರೋ, ನಿಖಿಲ್ ಅವ್ರು ನಿಲ್ತಾರೋ?
ನಾನು ಮೊದಲು ನಿಮ್ಮನ್ನೇ ಕೇಳ್ತಾ ಇದ್ದೀನಿ, ಅವ್ರು ಪಕ್ಷೇತರ ಅಭ್ಯರ್ಥಿನ?
ಈಗ ಮಾಜಿ ಸಚಿವರು ನಿಮ್ಗೆ ಗೊತ್ತಿದೆ ಸರ್, ನೀವು ಮಾಜಿ ಸಚಿವರು, ನಿಮ್ಗೆ ಗೊತ್ತಿದೆ ಇಲ್ವೋ
ಆಯ್ಕೆ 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 ಅಂತೂ ಪಕ್ಷೇತರ ಅಭ್ಯರ್ಥಿಯಾಗಿ ಆಯ್ಕೆ ಆಗಿದ್ದಾರೆ.
ಆ ಪಕ್ಷೇತರ ಅಭ್ಯರ್ಥಿಯಾಗಿ ಆಯ್ಕೆ ಆಗಿದ್ದರು.
Sumalatha ಹೆಂಗ್ ಗೆದ್ದಿದಾರ ಅಂತ ಹೇಳಿ?
ಹೌದು,
ಈಗ ಯಾವ ಪಕ್ಷದಿಂದ ನಿಲ್ತಾರೆ?
BJP ಜೊತೆ ಗುರುತಿಸ್ಕೊಂಡಿದ್ದಾರೆ. ಅದನ್ನೇ ಕೇಳ್ತಾ ಇದ್ರಲ್ಲ ಅವರು.
ಸರ್, ಒಂದ್ ವೇಳೆ Sumalatha ಅವರು BJP ಅಭ್ಯರ್ಥಿ ಆದ್ರೆ ನಿಮ್ ನಿರ್ಧಾರ ಏನಿರ್ತದೆ, ನಿಮ್ ಪಾರ್ಟಿ ನಿರ್ಧಾರ ಏನಿರ್ತದೆ ಅಂತ ಅದ್ರ.
BJP ಅವರು ಟಿಕೆಟ್ ಕೊಡ್ತಾ
ನಾವು Sumalatha ಅವರು ಅಭ್ಯರ್ಥಿ ಆದರೆ ನಾವು ಸ್ವಾಗತ ಮಾಡ್ತೇವೆ. ಆದರೆ Sumalatha ಅವರು ನಾರಾಯಣಗೌಡರು ಒಟ್ಟಿಗೆ ಫೈಟ್ ಮಾಡ್ತಾ ಇದ್ದಾರಲ್ವಾ? ಈ ನಾರಾಯಣಗೌಡರು ಎಲ್ಲಿದ್ದಾರೆ ನೋಡಿದೀರಾ?
Congress
ಇವರು ಅಲ್ಲೇ ಹೋದ್ರು ಆಶ್ಚರ್ಯ ಇಲ್ಲ. ನಾವು Sumalatha ಅವರು ಕೊಟ್ರೆ ಸ್ವಾಗತ ಮಾಡ್ತೇವೆ, ಅವ್ರು ಕೊಟ್ರೆ ಒಂದಿಲ್ಲ ಪ್ರಶ್ನೆ ಉದ್ಭವ ಆಗಲ್ಲ. ನಮ್ಗೇನು ಬೆಂಗಳೂರು ನಾರ್ತ್ ಕೊಡಿ, Mandya ಬದಲ ಬೆಂಗಳೂರು ನಾರ್ತ್ ಕೊಡಿ ಅಷ್ಟೇ.
Sumalatha Congress.
ಈಗ ಇವರೇ ನನಗೇನು ಅನುಮಾನ ಬಂದಿದೆ ಅಂದ್ರೆ, ನಾರಾಯಣಗೌಡರು ಅವ್ರ ಜೊತೆಲಿದ್ದಾರೆ. ಈಗ ಅವ್ರು mandya ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ರು ನಾರಾಯಣಗೌಡರು, ಮಂತ್ರಿ ಆಗಿದ್ರು. Sumalatha ಅವರು ಎಲ್ಲ ನಿನ್ನೆವರೆಗೂ ನೋಡಿದ್ರೆ ಫೈಟ್ ಮಾಡಿದ್ರು. ಈಗ ನಾರಾಯಣಗೌಡರು ಆಗಲೇ ಹೋಗ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮನೇಲಿ ಹೋಗಿ ಕೂತವ್ರೆ. ಅದರ್ಥ ಇವರು ಹೋಗ್ಬೋದು ಅಂತ ನಮ್ಗೆ. ಹೋಗದೆ BJP ತಗೊಂಡು ನಾವು ಸ್ವಾಗತ ಮಾಡ್ತೀವಿ. Sumalatha ಅವರಿಗೆ ನಾವು ವಿರೋಧ ಇಲ್ಲ, ಅಥವಾ ಅವ್ರು ನಿಲ್ತಾರೆ ಅಂತೇಳಿ ನಾವು ಪೈಪೋಟಿ ಮಾಡ್ಬೇಕು ಅಂತಿಲ್ಲ, ಅವ್ರು ನಿಲ್ತಾರೆ ಅದಕ್ಕೆ ಕುಮಾರಣ್ಣ ನಿಲ್ಸ್ಬೇಕು ಅಂತಿಲ್ಲ. ಇದ್ಯಾವುದು ನಮ್ಮಲ್ಲಿ ಇಲ್ಲ. ಭಾರತೀಯ ಜನತಾ ಪಕ್ಷದ ಹೊಂದಾಣಿಕೆ ಆದ್ಮೇಲೆ ಅವ್ರು ಯಾವ್ದು ತಗೊಳ್ತಾರೆ ಅದ್ರಲ್ಲಿ ನಾವಿಲ್ಲ, ನಾವು ತಗೊಳ್ಳೋದ್ರಲ್ಲಿ ಅವ್ರ ಅಭ್ಯರ್ಥಿ ಇರೋದಿಲ್ಲ. ಮತದಾರರು ಎಲ್ಲರೂ ಕೂಡ ಒಟ್ಟಾಗಿ ಗೆಲ್ಲಿಸ್ತಕ್ಕಂಥ ತೀರ್ಮಾನ ಕೈಗೊಂಡಿದ್ದೀವಿ.
ಈ ಗೌಡರ ಕುಟುಂಬಕ್ಕೆ ಸಂಬಂಧಪಟ್ಟಾಗ ಎಷ್ಟು ಮಂದಿ ನಿಲ್ತಾರೆ ಈ ಸಲ?
ಯಾರು
ಗೌಡ ಕುಟುಂಬದಲ್ಲಿ?
ಗೌಡರ ಕುಟುಂಬಕ್ಕೆ ಸಂಬಂಧಪಟ್ಟ
ಗೌಡ ಕುಟುಂಬದಲ್ಲಿ ನಿಂತ್ರೆ ಇಬ್ಬರು ನಿಲ್ಬೇಕು, ಕುಮಾರಸ್ವಾಮಿ ಅವ್ರು ನಿಂತ್ರೆ ಇಬ್ರು ಆಗ್ತಾರೆ, ಅವ್ರು ನಿಲ್ಲೇ ಇಲ್ಲ ಅಂದ್ರೆ ಒಬ್ರೇ ಆಗ್ತಾರೆ ಹಾಸನದಲ್ಲಿ.
ಈಗ
nikhil kumaraswamy ನಿಲ್ಲಲ್ವಾ?
nikhil kumaraswamy ನಿಲ್ಲಲ್ವಾ?
nikhil kumaraswamy ಸ್ಪರ್ಧೆ ಮಾಡಲ್ವಾ ಮಂಡ್ಯಕ್ಕೆ?
ಇಲ್ಲ, ಅವರೇನು ತೀರ್ಮಾನ ಮಾಡಿಲ್ಲ.